ಜಮೀನಿಗೆ ತೆರಳಲು ದಾರಿಗೆ ಅಡ್ಡ ಎಂದು ಆರೋಪ. ಎಸ್ ಜಮೀನಿಗೆ ತೆರಳುವ ದಾರಿಯನ್ನ ಪಕ್ಕದ ಜಮೀನಿನ ಬಾಲಕ ರವೀಂದ್ರ ರೆಡ್ಡಿ ಎಂಬುವರು ಅಡ್ಡಪಡಿಸಿ ತಂತಿ ಬೇಲಿ ಹಾಕಿದ್ದಾರೆಂದು ಲಕ್ಷ್ಮೀ ನರಸಪ್ಪನವರು ಆರೋಪಿಸಿದ್ದಾರೆ. ಹೌದು, ಜಮೀನಿಗೆ ತೆರಳಲು ದಾರಿಯನ್ನ ಯಾರು ಸಹ ಅಡ್ಡಿಪಡಿಸುವಂತಿಲ್ಲ ಎಂಬ ಸರ್ಕಾರದ ಸ್ಪಷ್ಟ ಆದೇಶವಿದ್ರೂ ಸಹ ನನ್ನ ಜಮೀನಿಗೆ ತೆರಳುವ ದಾರಿಯನ್ನ ಸರ್ವೆ ನಂಬರ್ ನೂರ ಎಂಬತ್ತು ಬಾರ್ ಏಳರ ಜಮೀನಿನ ಮಾಲೀಕ ರವೀಂದ್ರ ರೆಡ್ಡಿ ಎಂಬುವರು ಅಡ್ಡಿಪಡಿಸಿ ತಂತಿ ಬೇಲಿ ಹಾಕ್ತಿದ್ದಾರೆ ಎಂದು ಲಕ್ಷ್ಮೀ ನರಸಪ್ಪನವರು ಆರೋಪಿಸಿದ್ದಾರೆ. ಹೌದು, ಬೋದ್ಮತನಹಳ್ಳಿ ಗ್ರಾಮದ ಡಿ ವಿಜಯಲಕ್ಷ್ಮಿ ಮತ್ತು ಎ ಬಿ ಬಾಬು ಅವರಿಂದ ಸರ್ವೆ ನಂಬರ್ ನೂರ ಎಂಬತ್ತು ಬಾರ್ ಏಳರಲ್ಲಿ ಒಂದು ಎಕರೆ ಜಮೀನನ್ನ ಇಪ್ಪತ್ತೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕ್ರಯಕ್ಕೆ ಪಡೆದು ಅಂದಿನಿಂದ ಜಮೀನಿಗೆ ಓಡಾಡಲು ಪಾವಗಡ ಚಳ್ಳಕೆರೆ ರಸ್ತೆಯಿಂದ ದಕ್ಷಿಣದಲ್ಲಿ ಉತ್ತರಾಭಿಮುಖವಾಗಿ ಹದಿನಾಲ್ಕು ಅಡಿ ರಸ್ತೆಯನ್ನ ಅವರೇ ವಿಂಗಡಿಸಿ ರಸ್ತೆ ಮಾಡಿಕೊಟ್ಟಿದ್ದಾರೆ. ಅಂದಿನಿಂದ ಯಾವುದೇ ತಂಟೆ ತಕರಾರಿಲ್ಲದೆ ಓಡಾಡಿಕೊಂಡಿದ್ರು. ತದನಂತರ ಇದೇ ಸರ್ವೆ ನಂಬರ್ನಲ್ಲಿ ಉಳಿದ ಎರಡು ಎಕರೆ ಜಮೀನನ್ನ ಹದಿನೇಳು ಹದಿನೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಮುತ್ತರಾಯಪ್ಪ ಎಂಬುವರು ಕ್ರಯಕ್ಕೆ ಪಡೆದಿದ್ರು. ಇವರು ಸಹ ರಸ್ತೆಯಲ್ಲಿ ಓಡಾಡಲು ಯಾವುದೇ ಅಡ್ಡಿ ಆತಂಕ ಮಾಡಲಿಲ್ಲ. ನಂತರ ಎಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮುತ್ತರಾಯಪ್ಪ ಅವರು ರವೀಂದ್ರ ರೆಡ್ಡಿ ಎಂಬುವರಿಗೆ ಎರಡು ಎಕರೆ ಜಮೀನನ್ನ ಮಾರಾಟ ಮಾಡಿದರು. ಈಗ ರವೀಂದ್ರ ರೆಡ್ಡಿ ಅವರು ರಸ್ತೆಯಲ್ಲಿ ಓಡಾಡಲು ನನಗೆ ತೊಂದರೆ ಕೊಡ್ತಿದ್ದಾರೆ. ಈ ವಿಚಾರದಲ್ಲಿ ಪಾವಗಡ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದು, ಪಾವಗಡ ತಾಲೂಕು ತಹಶೀಲ್ದಾರ್ ಅವರಿಗೆ, ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಕಂದಾಯ ಸಚಿವರಿಗೆ ನನಗೆ ನ್ಯಾಯ ಕೊಡಿಸಬೇಕೆಂದು ಅರ್ಜಿ ಸಲ್ಲಿಸಿದ್ದೇವೆ ಅಂತ ತಿಳಿಸಿದರು. Anil Yadav, N K S T four news bureau, Pavagada.
ಮುಂದ್ಗಡೆ ಒನ್ ಏಯ್ಟಿ ಬಾರ ಐದರಿಂದ ಐದರಲ್ಲಿ ಪಶ್ಚಿಮ ಪೂರ್ವ ಪೂರ್ವದ ಹದ್ದುಬಸ್ನಲ್ಲಿ ದಕ್ಷಿಣದಿಂದ ಉತ್ತರಾಭಿಮುಖವಾಗಿ ಹದಿನಾಲ್ಕು ಅಡಿ ಬರೆಸಿಕೊಂಡಿರುತ್ತಾರೆ. ಇದಾದ ಮೇಲೆ
పేపర్ పేపర్లు కొంచెం కిందికి పెట్టు.
పేపర్లు కిందకి దింపేయండి.
ಇದ
పేపర్లు కింద పెట్టేయండి.
పేపర్లు మగాలకి అడ్డం పెట్టుకోండి,
మైక్ కిందకి పెట్టు.
ಇದಾದ ಮೇಲೆ
ಸ್ವಲ್ಪ ಮೈಕ್ ಹತ್ರಕ್ಕೆ ಇಟ್ಕೊ.
కిందికి పెట్టానా పేపర్.
ಬಾಬು ಅವರು ಈ ಮುಂದ್ಗಡೆ ಇರೋ ಜಮೀನನ್ನು ಮುಂದ್ಗಡೆ ಇರೋ ಜಮೀನನ್ನು ಮುತ್ತರಾಯಪ್ಪ ಅನ್ನೋರಿಗೆ ಇದೇ ತಾರೀಕು ಹದಿನೇಳು ಹನ್ನು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ರಿಜಿಸ್ಟರ್ ಮಾಡಿಕೊಡ್ತಾರೆ. ಆಮೇಲೆ ಇದೇ ಜ ಇದೇ ಜಮೀನನ್ನು ಮುತ್ ಮುತ್ತರಾಯಪ್ಪದಿಂದ ರವೀಂದ್ರ ರೆಡ್ಡಿ ಅವರು ರವೀಂದ್ರ ರೆಡ್ಡಿ ಅವರು ಎಂಟು ನಾಲ್ಕು ಎರಡು ಇಪ್ಪತ್ತೆರಡರಂದು ರಿಜಿಸ್ಟರ್ ಅದು ಜ ಮುತ್ತರಾಯಪ್ಪ ಅವರು ಇಲ್ಲ ಹಿಂದ್ಗಡೆ ಒಂದು ಎಕರೆಗೆ ಹದಿನಾಲ್ಕು ಅಡಿ ಜ ದಾರಿ ಇದೆ, ಅವ್ರಿಗೆ ದಾರಿ ನಾನು ಮಾಡ ಅವ್ರಿಗೆ ಮಾಡಿಕೊಟ್ರೇನೆ ನಾನು ರಿಜಿಸ್ಟರ್ ಮಾಡೋದಂತ ಹೇಳಿದಾಗ ಮುತ್ತರಾಯಪ್ಪ ಗೊತ್ತಿಲ್ದಂಗೆ ಇಂಗ್ಲೀಷಲ್ಲಿ ಬರೆದು ಕೊಟ್ಟು ನನ್ನ ಜಮೀನಿಗೆ ನನಗೆ ಅಂತ ಲ್ಯಾಂಡ್ ಇನ್ ಅಂತ ಬರ್ಕೊಂಡು ಮುತ್ತರಾಯಪ್ಪ ಗೊತ್ತಿಲ್ಲದೇನೆ ರಿಜಿಸ್ಟರ್ ಮಾಡಿಕೊಂಡು ಈ ಥರ ನಮಗೆ ಆಮೇಲೆ ದಾರಿ ಇಲ್ಲ ನಿಮಗೆ, ನಾನು ದಾರಿ ಬಿಡಲ್ಲ, ನೀವು ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ, ನಾನು ಎರಡು ಎಕರೆ ನಾನು ಪೂರ್ತಿ ಮಾಡ್ಕೊಂಡಿದ್ದೀನಿ ಅಂತ ದೌರ್ಜನ್ಯವಾಗಿ ಬೆದರಿಸಿ ಮತ್ತು ಇದನ್ನು
ತಂತಿ ಬೇಲಿ.
ಫಿನಿಶ್ ತಂತಿ ಬೇಲೆಯನ್ನು ನಮಗೆ ಓಡಾಡಲು ಇಲ್ಲದೆ ಅಡ್ಡಿ ಮಾಡಿರುತ್ತಾನೆ.
ಈಗ ನೀವೇನಾದರೂ ನ್ಯಾಯಾಲಯ ಮೊರೆ ಹೋಗಿದ್ದೀರಾ?
ನಾವು ಇದಕ್ಕೆ ಅವನು ದಾರಿ ಯಾವಾಗ ಬಿಟ್ಟು ಬಿಡಲ್ಲ ಅಂತ ಹೇಳಿದ್ನು. ನಾವು ನ್ಯಾಯಾಲಯದ ಮೊರೆಯಲ್ಲಿ ಹೋಗಿದ್ದೀವಿ. ನ್ಯಾಯಾಲಯದಲ್ಲಿ ಇದರ ಬಗ್ಗೆ ನಡೀತಾ ಇದೆ.
ಈಗ ತಹಶೀಲ್ದಾರ್ ಏನಾರು ಆದೇಶ ಮಾಡಿದ್ರಾ ನಿಮಗೆ?
ತಹಸೀಲ್ದಾರ್ ನಾವು ಇದನ್ನ ಈ ಥರ ಅನ್ಯಾಯ ಆಗಿದೆ ಅಂತ ಕ ರಾಜ್ಯ ಕಂದಾಯ ಇಲಾಖೆಗೊಂದು, ಜಿಲ್ಲಾಧಿಕಾರಿಗೊಂದು, ಆಮೇಲೆ ಹೋಮ್ ಸೆಕ್ರೆಟರಿವರ್ಗೊಂದು ಎಲ್ಲನೂ ಅರ್ಜಿ ಕಳಿಸಿದ್ವಿ.
ತಹಶೀಲ್ದಾರ್ ಹ್ಞೂ
ಆಮೇಲೆ ರಾಜ್ಯ ಕಂದಾಯ ಇಲಾಖೆ ಕಾರ್ಯದರ್ಶಿಯಿಂದ ಜಿಲ್ಲಾಧಿಕಾರಿಯವರ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಕಳಿಸಿರುತ್ತಾರೆ.
ಏನಂತ ರೋಡ್ಗೆ ಅಡ್ಡಿಪಡಿಸ್ಬಾರ್ದು ಅಂತಲ್ಲ,
ಹ್ಞೂ
ಇದು ರಾಜ್ಯ ಇಲ್ಲ ಕಂದಾಯ ಇಲಾಖೆದು.
ರೋಡ್ಗೆ ಅಡ್ಡಿಪಡಿಸ್ಬಾರ್ದು ಅಂತ ಕಳ್ಸಿದ್ದಾರೆ. ಅಲ್ಲ, ಏನು ಕಳಿಸಿದ್ದಾರೆ ಅವರು?
ಅವರು ದಾರಿಗೆ ಅಡ್ಡಿಪಡಿಸಿದಂಗೆ ಇದನ್ನ ಕ್ಲಿಯರ್ ಮಾಡಿಕೊಡಿ ಅಂತ ಜಿಲ್ಲಾಧಿಕಾರಿಗೆ ಕಳಿಸಿದ್ದಾರೆ ರಾಜ್ಯ ಕಂದಾಯ ಇಲಾಖೆಯಿಂದ.
ದಾರಿಗೆ ಅಡ್ಡಿಪಡಿಸ್ಬಾರ್ದು.
ಅಲ್ಲಿಂದ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕಳಿಸಿರ್ತಾರೆ. ಜಿಲ್ಲಾಧಿಕಾರಿ ಅವರು ತಾಲೂಕಿನ ತಹಲ್ದಿ ತಹಸೀಲ್ದಾರ್ ಅವರಿಗೆ ಕಳಿಸಿದ್ದಾರೆ. ಇದನ್ನು ತಗೊಂಡು
ಮತ್ತೆ ಈಗ ನೀವು ತಹಶೀಲ್ದಾರ್ ಕಂಪ್ಲೇಂಟ್ ಮಾಡಿದ್ರಾ ಹಿಂಗೆಲ್ಲ ಮಾಡಿದ್ದಾರೆ?
ಮಾಡಿದ್ವಿ, ಆರ್ಡ್ರ್ ಮಾಡಿದ್ರು.
ಹಾ ಇದನ್ನ ತಗೊಂಡು ತಹಸೀಲ್ದಾರ್ಗೆ ಕಂಪ್ಲೇಂಟ್ ಮಾಡಿದ್ರೆ ಆಯ್ತು ಅಂತ ತಾಲೂಕ್ ಸರ್ವೇಯರ್ನ ಕಳಿಸಿ
ತಹಸೀಲ್ದಾರ್ ಆರ್ಡ್ರ್ ಮಾಡಿದ್ರು.
ವಿಚಾರ ಹೇಳಿ ಫಸ್ಟ್, ವಿಚಾರ ಹೇಳಿ.
ಅವರೇ ಸ್ಕೆಚ್ ಅನ್ನ ಮಾಡಿರ್ತಾರೆ ತಾಲೂಕು ಸರ್ವೇಯರ್.
ಅಲ್ಲ, ಈಗ ತಂತಿ ಬೇಲಿ ಹಾಕಿದ್ಮೇಲೆ
ತಾಲೂಕು ಸರ್ವೇಯರ್ ಆದ್ಮೇಲೆ ಆರ್ ಐಯಿಂದನೂ ರಿಪೋರ್ಟ್ ತಗೊಂಡಿದ್ದಾರೆ ತಹಸೀಲ್ದಾರ್. ಆರ್ ಐಯಿಂದ ರಿಪೋರ್ಟ್ ತಗೊಂಡು ತಹಸೀಲ್ದಾರು ಆರ್ಡರ್ ಮಾಡಿರ್ತಾರೆ.
ತಹಸೀಲ್ದಾರ್ ಆರ್ಡ್ರ್ ಮಾಡಿದ್ರು.
ಯಾವಾಗ ಆರ್ಡರ್ ಮಾಡಿದ್ರು?
ಆರ್ಡ್ರ್ ಮಾಡಿರೋ ಡೇಟು
ಇಪ್ ಇಪ್ಪತ್ತ ಹದಿನೈದು ಏಳು ಇಪ್ಪತ್ನಾಲ್ಕರಂದು ಆರ್ಡರ್ ಮಾಡಿರ್ತಾರೆ ನೋಡಿ.
ಇಪ್ಪತ್ನಾಲ್ಕು.
ಈಗ ಮತ್ತೆ ಈಗ ತಹಶೀಲ್ದಾರ್ ಏನು ಹೇಳ್ತಾರೆ ಈಗ?
ಈಗ ತಹಸೀಲ್ದಾರ್ ಅವರು ಅವರ ರಾಜಕೀಯ ಒತ್ತಡಗಳಿಂದ ಇದು ಮಾಡಿ ಮತ್ತೆ ಹಿಂಪಡೆಯಲಾಗಿದೆ ಅಂತ ಅವ್ರು ಕೊಟ್ಟಿರ್ತಾರೆ.
ಆದೇಶ ಹಿಂಪಡೆದ್ಬಿಟ್ಟು ತಿರುಗಿ ಮತ್ತೆ ಇನ್ನೊಂದು ಆದೇಶ ಮಾಡಿ
ಮತ್ತೆ ಹಿಂಪ ಆದೇಶನ ಹಿಂಪಡೆಯಲಾಗಿದೆ ಅಂತ ಹೇಳಿದ್ದಾರೆ. ಮತ್ತೆ ಇದರಲ್ಲಿ ತಹಸೀಲ್ದಾರ್ ಅವರು ಕೋರ್ಟ್ ಬಗೆಯವರೆಗೂ ನೀವು ಯಥಾ ಪ್ರಕಾರ ಏನಿದೆ ಅಂತ ಓಡಾಡಲು ಅಂತ ಅವರು ಅನುವು ಮಾಡಿಕೊಟ್ಟಿದ್ದಾರೆ.
ಆದೇಶ ಆದೇಶ ಮಾಡೋದು.
ಆದರೂ ಇವನು ರವೀಂದ್ರ ರೆಡ್ಡಿ ಅವನು ದೌರ್ಜನ್ಯವಾಗಿ ತಂತಿ ಬೇಲಿ ಹಾಕಿರ್ತಾನೆ. ನಮ್ಗೆ ಓಡಾಡಲು ದಾರಿ ಇಲ್ದಂಗೆ ತಂತಿ ಬೇಲಿ ಮಾಡಿ ಸುಮ್ಮನೆ ಸುಳ್ಳು ಆಪಾದನೆಗಳನ್ನು ನಾವೇ ಮಾಡಿದೀವಿ ಅಂತ ಇದನ್ನ ರಿವರ್ಸ್ ಆಗಿ ಎಲ್ಲ ಹೇಳ್ಬಿಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾನೆ. ಸುಮ್ಮನೆ ವಿನಾಕಾರಣ ತುಂಬ ತೊಂದರೆ ಕೊಡ್ತಾ ಇದ್ದಾನೆ
ಈಗ ನೀವು ತಂತಿ ಬೇಲಿ
ಕುಡಿಯೋರ್ನೆಲ್ಲ ಕರ್ಕೊಂಡು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಈ ಥರ ಮಾಡಿದ್ರು.
ಅಲ್ಲ, ನೀವು ಈ ತಂತಿ ಬೇಲಿ ಹಾಕಿದ್ಮೇಲೆ ಮತ್ತೆ ನೀವು ತಹಶೀಲ್ದಾರ್ಗೆ ಏನಾದ್ರು ಗಮನಕ್ಕೆ ತಂದ್ರ ಹಿಂಗ?
ನಮಗೆ.
ತಂದ್ವಿ, ಆ ಕೋರ್ಟಲ್ಲಿ ಆಗುತ್ತೆ ಏನೋ ಇದು ಮಾಡ್ರಿ ಅಂತಂದು ಅಂತ.
ಈಗ ಅಲ್ಲ, ಈ ಟೋಟಲ್ ಆಗೋರ್ಗಾದ್ರೂ ಇದು ತಂತಿ ಬೇಲಿ ಹಾಕ್ಬಾರ್ದಲ್ವಾ?
ನಮಗೇನು ಗೊತ್ತಿಲ್ಲ ಅದು ಒಂದು.
ಗೊತ್ತಿಲ್ಲ ಅಂತ
ಈಗ ಠಾಣೆಗೆ ಏನಾದರೂ ಪೊಲೀಸ್ ಠಾಣೆಯಲ್ಲಿ ಏನಾದರೂ ದೂರು ಏನಾದ್ರು
ಈಗ ಗಮನಕ್ಕೆ ಬಂದಿದೆ
ಹಾಂ, ಪೊಲೀಸ್ ಸ್ಟೇಷನ್ಗೆ
ಕೊಟ್ಟಿದ್ದೀರಾ?
ಪೊಲೀಸ್ ಠಾಣೆಗೆ ಅಂತಂದ್ರೆ ನೀವು ತಹಸೀಲ್ದಾರ್ ಗಮನ ಹೋಗ್ರಿ ಅಂತ ಹೇಳ್ತಾರೆ.
ಏನೋ
ಅಲ್ಲ, ತಹಶೀಲ್ದಾರ್ ಗಮನಕ್ಕೆ ಬರೋದು ಇದು. ನೀವೊಂದು ಕಂಪ್ಲೇಂಟ್ ಮಾಡ್ರಿ ಇದ್ರ ಮೇಲೆ.
ಕಂಪ್ಲೇಂಟ್ ಮಾಡಿದ್ದೀವಿ, ಅವರು
ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿ ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಏನೋ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ನಮ್ಗೆ ನಮಗೇನು ನ್ಯಾಯ ಸಿಗ್ತಾ ಇಲ್ಲ.
ಅವರು ಒತ್ತಡದ ಕಾರಣದಿಂದ
ಆಮೇಲೆ ಬೆಂಗಳೂರು ಅಬ್ಬಿಗೆರೆ ಪೊಲೀಸ್ ಸ್ಟೇಷನಲ್ಲಿ, ಗಂಗಮ್ಮಗುಡಿ ಪೊಲೀಸ್ ಸ್ಟೇಷನ್ನಲ್ಲಿ ನಮ್ಮ ಮೇಲೆ
ಸುಮ್ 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 ಸುಮ್ಮನೆ ವಿನಾಕಾರಣ ನಮ್ಮ ಮನೆಗೆ ನಮ್ಮ ಮನೆ ಕಲ್ಲು ಹಾಕಿದ್ದಾರೆ, ನನ್ನ ಮಗಳು ಕಿಡ್ನಾಪ್ ಮಾಡಕ್ ಬಂದಿದ್ದಾರೆ ಅಂತ ಸುಮ್ ಸುಮ್ಮನೆ ನಮ್ಮನ್ನ ಬೆದರಿಸೋದಕ್ಕೆ ಸುಮ್ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಎ ಸಿ ಪಿ ಮೇಡಮ್ ಅವರು ಇವ್ರದ್ದೇನೋ ತಪ್ಪಿಲ್ಲ ಅಂತ ನಮ್ದೊಂದು ಸ್ಟೇಟ್ಮೆಂಟ್ ತಗೊಂಡು ಇವ್ರು ಬಂದಿಲ್ಲ ಮಾಡಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿ ಕಳಿಸಿದ್ದಾರೆ ನಮ್ಮನ್ನ.
ಮಾಡಿದ್ದಾರೆ ಅಂತ ಸುಳ್ಳು ಸುಳ್ಳು ಕೇಸ್ ಬೆದರಿಸೋದಕ್ಕೆ ಹ್ಞೂ
ನೀವೇನು ಅಲ್ಲೆಲ್ಲೂ ಹೋಗಿರ್ಲಿಲ್ಲ?
ಎಲ್ಲಿ ಹೋಗಿಲ್ಲ ನಾವು.
ಎಲ್ಲೂ ಹೋಗಿಲ್ಲ, ಅವನ ಮನೇನೂ ನೋಡಿಲ್ಲ, ಅವನ ಏರಿಯಾನೂ ಗೊತ್ತಿಲ್ಲ ನಮಗೆ.
ನಮ್ಮ ನಮ್ಮ ಮನೆನೂ ನಾವು ಮನೆನೂ ನೋಡಿಲ್ಲ.
ಸುಮ್ ಸುಮ್ಮನೆ ಸುಳ್ಳು ಕಂಪ್ಲೇಂಟ್.
ಸುಮ್ ಸುಮ್ಮನೆ ಸುಳ್ಳು ಕಂಪ್ಲೇಂಟು.
ಸುಮ್ಮ ಸುಮ್ಮನೆ ಇಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ.
ಹಾಂ.
ಇವ್ರು ಯಾರನ್ನ ಬಂದರೆ ಇವರೆಲ್ಲ ನಮ್ಗೆ ಹೊಡಿಯಕ್ಕೆ ಬಂದಿದ್ದಾರೆ ಅಂತ ಸುಮ್ಮನೆ ಅದು ರೆಕಾರ್ಡ್ ಮಾಡ್ಕೊಂಡದು ಈ ಥರ ಇದು ಮಾಡೋದು, ಈ ಥರ ಮಾಡ್ತಾ ಇದ್ದಾರೆ,
ಹಾಂ,
ಕಿರಿಕಿರಿ ಮಾಡ್ತಾರೆ ಅಂತ
ಕಿರಿಕಿರಿ ಮಾಡ್ತಾ ಇದ್ದಾರೆ. ಆಮೇಲೆ ಮುತ್ತರಾಯಪ್ಪ ರವೀಂದ್ರ ರೆಡ್ಡಿಗೆ ಮಾರ್ದ. ಆ ರವೀಂದ್ರ ರೆಡ್ಡಿ ನಮಗೆ ಕರ್ ಕಡಿಮೆ ಬೆಲೆಗೆ ನಮಗೆ ಕೇಳಿದ್ರೆ ನಾವು ಕೊಟ್ಟಿಲ್ಲ, ಅದಕ್ಕೆ ನಮ್ಗೆ ಈ ಥರ ಎಲ್ಲ ಹಿಂಸೆ ಮಾಡ್ತಾ ಇದ್ದಾನೆ,
ಈಗ ಥರ್ಡ್ ಪಾರ್ಟಿ ನಿಮ್ಗೆ ಇದು ಮಾಡ್ತಾ ಇರೋದು. ಥರ್ಡ್ ಪಾರ್ಟಿ ನಿಮ್ಗೆ.
ಕಿರಿಕ್ ಮಾಡ್ತಾ ಇದ್ದಾರೆ. ಹಾಂ, ಥರ್ಡ್ ಪಾರ್ಟಿ
ಓಕೆ ಓಕೆ.
ಒಂದು ಮೂರು ದಿನಗಳ ಹಿಂದೆ ಮೀಡಿಯಾದವ್ರನ್ನ ಕರೆದು ಸುಮ್ ಸುಮ್ಮನೆ ಸುಳ್ಳು ಆಪಾದನೆ ಮಾಡಿಸಿ ಅವರೇ ದೌರ್ಜನ್ಯ ಮಾಡಿ ರೌಡಿ ಕರ್ಕೊಂಡ್ ಬಂದು ಅವತ್ತು ಮುಳ್ತಂತಿ ಎಲ್ಲ ಹಾಕ್ಸ್ಬಿಟ್ಟು ಅದಕ್ಕೆ ಸಾಕ್ಷಿಗಳು ಇದ್ದಾರೆ, ಒನ್ ಒನ್ ಟೂ ಪೊಲೀಸರು ಇದ್ದಾರೆ, ಸಾಕ್ಷಿನೂ ಇದ್ದಾರೆ. ಸುಮ್ ಸುಮ್ನೆ ಇಲ್ದಿದ್ನೆಲ್ಲ ಆಪಾದನೆ ಮಾಡಿ ಅವರೇ ದೌರ್ಜನ್ಯ ಮಾಡಿದ್ದಾರೆ ಅಂತ ಇಲ್ಲ ಸುಳ್ಳೆಲ್ಲ ಆಪಾದನೆ ಮಾಡಿ ಇದನ್ನೆಲ್ಲ ನಮ್ಗೆ ಮೀಡಿಯಾದವ್ರಿಗೂ ಸುಳ್ಳು ಮೊಕದ್ದಮೆ ಕೊಟ್ಟು ಈ ತರ ಎಲ್ಲ ಮಾಡಿದಾನೆ.
ಅವ್ರ ಮೇಲೆ ನಾವು ಆಪಾದನೆ.
ಡೆಫಮೇಷನ್.